ಮುಳಬಾಗಲ್ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ವಿರುದ್ಧ ಕೇಳಿ ಬರುತ್ತಿರುವ ಮೂಡ ಹಗರಣ ಮತ್ತು ಇನ್ನಿತರೆ ಹಗರಣಗಳನ್ನು ಖಂಡಿಸಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿರುವ ಬೆಂಗಳೂರು ಟು ಮೈಸೂರು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಲು ಮುಳಬಾಗಿಲಿನ ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರ ನಿರ್ದೇಶನದ ಮೇರೆಗೆ ಈ ದಿನ ಮುಳಬಾಗಿಲು ತಾಲೂಕಿನ ಜೆಡಿಎಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ವಿಶೇಷವಾಗಿ ಯುವ ಜನತಾದಳದ ಮುಖಂಡರುಗಳು ಸಹಸ್ರಾರು ಸಂಖ್ಯೆಯಲ್ಲಿ ಪಾದಯಾತ್ರೆ ಪ್ರಾರಂಭವಾಗುವ ಸ್ಥಳಕ್ಕೆ ತೆರಳಿದ್ದಾರೆ. ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಲು ಮುಳಬಾಗಿಲಿನಿಂದ ತೆರಳುವ ಮುನ್ನ ಜೆಡಿಎಸ್ನ ಕಾರ್ಯಕರ್ತರು ಬಾಲಾಜಿ ಭವನದ ಪಕ್ಕದ ಮೈದಾನದಲ್ಲಿ ಸೇರಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ವಾಹನಗಳ ಮುಖಾಂತರ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಿದರು.
ಜೈ ಬೋಲೋ ಜೆಡಿಎಸ್ ಪಾರ್ಟಿಗೆ, ಎಚ್.ಡಿ. ಕುಮಾರಣ್ಣನ್ಗೆ, ಎಚ್.ಡಿ. ಕುಮಾರಣ್ಣನ್ಗೆ, ಯಡಿಯೂರಪ್ಪನ್ಗೆ, ಯಡಿಯೂರಪ್ಪನ್ಗೆ, ದೇವೇಗೌಡರಿಗೆ, ದೇವೇಗೌಡರಿಗೆ,
ಸಮೃದ್ಧಿ ಮಂಜಣ್ಣನಿಗೆ, ಸಮೃದ್ಧಿ ಮಂಜಣ್ಣನಿಗೆ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಮುಳಬಾಗಿಲು ತಾಲೂಕಿನಿಂದ ಮೂಡು ಹಗರಣಗೆ ಮುಳಬಾಗಿಲಿನಿಂದ ನಮ್ಮ ಜೆಡಿಎಸ್ ಅಭ್ಯರ್ಥಿಯಾದಂಥ ಶಾಸಕರು ಸಮೃದ್ಧಿ ಮಂಜಣ್ಣ ನೇತೃತ್ವದಲ್ಲಿ ಎಲ್ಲ ನಾವು ಬೆಂಗಳೂರಿಂದ ಮೈಸೂರವರೆಗೂ ಪಾದಯಾತ್ರೆ ಹಮ್ಮಿಕೊಂಡಿರ್ತೀವಿ. ಇದಕ್ಕೆಲ್ಲರೂ ನಾವು ಫ್ರೆಂಡ್ಸು ಮತ್ತು ಎಲ್ಲ ಕಾರ್ಯಕರ್ತರು ಎಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ವಿನಂತಿ.
ನಮಸ್ಕಾರ. ಏನಿವತ್ತು ನಮ್ಮ ಕರ್ನಾಟಕದ ಜನತೆ ಎಲ್ಲ ತಿಳ್ಕೊಬೇಕಾಗಿರೋದು, ನಮ್ಮ ಸಿದ್ದರಾಮಯ್ಯ ಹಾಗೂ ಅವ್ರು ಮಾಡ್ತಾ ಇರುವಂತಹ ಸರ್ಕಾರ ಏನು ಇವತ್ತು ಹಗರಣಗಳಿದಾವೆ, ಹಗರಣಗಳನ್ನ ಎಲ್ಲ ಖಂಡಿಸಿ, ಮೂಡ ಹಗರಣಗಳು ಬಹು ಮುಖ್ಯವಾಗಿ ಅವ್ರು ಮಾಡಿರುವಂತಹ ಈ ಹಗರಣಗಳನ್ನ ಖಂಡಿಸಿ ನಮ್ಮ ರಾಜ್ಯಾದ್ಯಂತ ಏನು ಇವತ್ತು ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಹಾಗೂ ನಾಯಕರು ಎಲ್ಲರೂ ಸೇರಿ ಬೆಂಗಳೂರಿಂದ ಹಿಡಿದು ಮೈಸೂರವರೆಗೂ ಚಲೋ ಮೈಸೂರು ಚಲೋ ಯಾತ್ರೆ ನಂಬ್ಕೊಂಡಿದ್ದಾರೆ. ಎಲ್ಲ ನಮ್ಮ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಈ ಒಂದು ಹಗರಣವನ್ನು ಖಂಡಿಸಿ, ಸಿದ್ದರಾಮಯ್ಯ ಸರ್ಕಾರವನ್ನು ಖಂಡಿಸಿ, ಸಿದ್ದರಾಮಯ್ಯನ ಖಂಡಿಸಿ ಇವತ್ತು ನಾವು ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಏನು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ತಾಯಿ ಚಾಮುಂಡೇಶ್ವರಿಯನ್ನ ನಾವು ಕೇಳ್ಕೊತಾ ಇದ್ದೀವಿ. ಇದು ನಾವು ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣ ಅವರ ಎಲ್ಲ ನೇತೃತ್ವದಲ್ಲಿ ನಾವು ಇಲ್ಲಿಂದ ಸುಮಾರು ಒಂದು 100 ಜನ ಯುವಕರು ಬೆಂಗಳೂರಿಗೆ ಹೋಗಿ ಆಲ್ರೆಡಿ ಅಲ್ಲಿ ಪ್ರಾರಂಭ ಆಗಿದೆ. ನಾವು ಇವಾಗ ಹೋಗಿ ಅಲ್ಲಿ ಜಾಯ್ನ್ ಆಗೋದಕ್ಕೆ ನಾವೆಲ್ಲ ಇಲ್ಲಿ ಪ್ರಿಪೇರ್ ಆಗಿ ನಾವು ಹೊರಡ್ತಾ ಇದ್ದೀವಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಸಿದ್ದರಾಮಯ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಚಲೋ ಮೈಸೂರು,
ಚಲೋ ಮೈಸೂರು.
ಸರ್ಕಾರವಂತೆ ಸರ್ಕಾರ,
ಸರ್ಕಾರ, ಅವರಪ್ಪನಂತೆ ಸರ್ಕಾರ, ಅವರಪ್ಪನಂತೆ ಸರ್ಕಾರ.
ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕರ್ನಾಟಕ ಸರ್ಕಾರಕ್ಕೆ ಕರ್ನಾಟಕ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನ್ಗೆ ಡಿ.ಕೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಶಿವಕುಮಾರ್ಗೆ ಡಿ.ಕೆ.
ಧಿಕ್ಕಾರ, ಧಿಕ್ಕಾರ.
ಶಿವಕುಮಾರ್ಗೆ
ಧಿಕ್ಕಾರ, ಧಿಕ್ಕಾರ.
ಸಮೃದ್ಧಿ ಮಂಜಣ್ಣಗೆ, ಸಮೃದ್ಧಿ ಮಂಜಣ್ಣಗೆ.
ಜೈ! ಜೈ!
ಕುಮಾರಣ್ಣಗೆ, ಕುಮಾರಣ್ಣಗೆ.
ಜೈ! ಜೈ!
ಜೆಡಿಎಸ್ ಪಾರ್ಟಿಗೆ, ಜೆಡಿಎಸ್ ಪಾರ್ಟಿಗೆ.
ಬಿಜೆಪಿ
ಅಲ್ಲಲ್ಲಿ ಕಟ್ ಮಾಡಾಕಿ ಸಮಯ ಆಮೇಲೆ.
ನಮಸ್ಕಾರ. ಮುಳಬಾಗಿಲಿನಿಂದ ಏನಿವತ್ತು ನಾವು ಈ ಚಲೋ ಮೈಸೂರು ಕಾರ್ಯಕ್ರಮಕ್ಕೆ ಭಾಗವಹಿಸಲು ಬಂದಿರತಕ್ಕಂಥ ನಮ್ಮ ಜೆಡಿಎಸ್ ಪಕ್ಷದ ನಾಯಕರು ಹಾಗೂ ಕಾರ್ಯಕರ್ತರು ಹಾಗೂ ಬಿಜೆಪಿಯ ಎಲ್ಲ ಯುವಕರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸ್ವಾಗತಿಸ್ತಾ, ಈ ಒಂದು ನಮ್ಮ ಕರ್ನಾಟಕದ ಈ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಸರ್ಕಾರ ಏನಿದೆ, ಈ ಸರ್ಕಾರದ ವಿರುದ್ಧ, ಈ ಮೂಡ ಹಗರಣಗಳ ವಿರುದ್ಧವಾಗಿ ಜನಸಾಮಾನ್ಯರು ಅನುಭವಿಸಿರ್ತಕ್ಕಂಥ ಒಂದು ಕಷ್ಟಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಬೆಂಗಳೂರಿನಿಂದ ಮೈಸೂರಿಗೆ ಏನು ಮೈಸೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಜೆಡಿಎಸ್ ಹಾಗೂ ಬಿಜೆಪಿ ಕಡೆ ಪಕ್ಷದ ಕಡೆಯಿಂದ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವು ಹಲವು ಹಗರಣಗಳಲ್ಲಿ ಸಿಕ್ಕಾಕೊಂಡಿದ್ರು ತನವೇ ಸಹ ಯಾವುದೇ ವಿಧವಾದಂತಹ ಒಂದು ಕಾನೂನು ಕ್ರಮವನ್ನು ಜರುಗಿಸದೆ ಸಿದ್ದರಾಮಯ್ಯ ಸರ್ಕಾರವು ಮಾಡುತ್ತಿರುವಂತಹ ದೌರ್ಜನ್ಯಗಳಿಗೆ ಸಹಕಾರವನ್ನು ನೀಡುತ್ತಿರುವಂತಹ ಪ್ರತಿಯೊಬ್ಬ ಅಧಿಕಾರಿಗಳು, ಪ್ರತಿಯೊಂದು ಸರ್ಕಾರ ವಿರುದ್ಧ ಪ್ರತಿಯೊಂದು ಕಾರ್ಯಕ್ರಮವು ಜನರಿಗೆ ತೊಂದರೆ ನೀಡುವ ಉದ್ದೇಶದಿಂದ, ತೊಂದರೆ ನೀಡುವ ನಿಟ್ಟಿನಲ್ಲಿ ಅವರ ಇಷ್ಟಾಚಾರವಾಗಿ ಅವರ ಮನಸ್ಸು ಬಂದಂತೆ ನಡೆಸುತ್ತಿರುವಂತಹ ಈ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನಿದೆ ಅದರ ವಿರುದ್ಧವಾಗಿ ಇವಾಗ ಈ ಒಂದು ದಿನ ಬೆಂಗಳೂರಿಂದ ಮೈಸೂರಿಗೆ ಮೈಸೂರು ಚಲೋ ಕಾರ್ಯಕ್ರಮವನ್ನು ಪಾದಯಾತ್ರವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಳಬಾಗಿಲಿನಿಂದ ನಾವೆಲ್ಲ ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ವಿ ಮಂಜಣ್ಣನವರ ನೇತೃತ್ವದಲ್ಲಿ ಬೆಂಗಳೂರಿಗೆ ಬಂದು ಬೆಂಗಳೂರಿನಿಂದ ನಾವು ಮೈಸೂರಿನವರೆಗೂ ಪಾದಯಾತ್ರೆಯಲ್ಲಿ ಹಮ್ಮಿಕೊಳ್ಳಲು ಸ್ವಇಚ್ಛೆಯಿಂದ ಬಂದು ನಾವೆಲ್ಲ ಪಾಲ್ಗೊಳ್ಳಲು ನಾವು ಈ ಮುಳಬಾಗಿಲಿಂದ ತೆರಳುತ್ತಾ ಇದ್ದೇವೆ ಇವತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಎಲ್ಲ ಸೋದರರಿಗೆ ಪ್ರತಿಯೊಬ್ಬರಿಗೂ ನಾವು ಸ್ವಾಗತ ಬಯಸುತ್ತಾ ನಾವು ಇವತ್ತು ಇಲ್ಲಿಂದ ಬೆಂಗಳೂರಿಗೆ ಬಿಡ್ತಾ ಇದ್ದೇವೆ.